ಎಲ್ರಿಗೂ ಆತ್ಮೀಯವಾದ ಪ್ರೀತಿಯ ಅಭಿಮಾನದ ಗೌರವದ ಶುಭ ಮುಂಜಾನೆ. Good morning to everyone. ಕೆಲವರಿಗಾದರೂ ನಾನು ಪರಿಚಯ ಇರ್ಬೋದು, ಚೇತನ್ ರಾಮ್ ಅಂತ. 40 ವರ್ಷಗಳಿಂದ ಈ ತರಬೇತಿಲಿದ್ದೀನಿ. ಈ ರಾಜ್ಯ, ಈ ದೇಶ, ಒಂದು 10-15 ದೇಶಗಳು, ಒಂದು 10 ಲಕ್ಷ ಮಕ್ಕಳು, ಒಂದು 10 ಲಕ್ಷ ದೊಡ್ಡವರು, ಒಂದು 2 ಲಕ್ಷ ಟೀಚರ್ಸು, ಸಾವಿರಾರು ಶಾಲೆಗಳು, ಹೀಗೆ ತರಬೇತಿ ನಡೀತಾನೇ ಇದೆ. ನಾನಿನ್ನೂ ಇದ್ದೀನಿ, ಅದರಿಂದ ಮುಂದೆ ನಡೆಯುತ್ತೆ. ಈ ಕ್ಷಣಕ್ಕೆ ಇವತ್ತು ಇಲ್ಲಿದ್ದೀನಿ. ನಾನು ಮಾತಾಡ್ತಿರೋದು ಗುರುಗಳಿಗೆ, ಶಿಕ್ಷಕರಿಗೆ. ನಾನು ಮಾತಾಡ್ತಿರೋದು ಮಾತಿನ ಕೌಶಲವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಬಂದಿರುವಂತಹ ತರಬೇತಿಗೆ ಬಂದಿರುವ ಅಭ್ಯರ್ಥಿಗಳಿಗೆ. ನನ್ನ ಜೊತೆ 40 ನಿಮಿಷ ಇದೆ, ಅದರ 1 ನಿಮಿಷ ಆಗೋಯ್ತು ಈಗ. ಶಿಕ್ಷಕರು ಈ ಧರ್ಮ ಜಾತಿ ಅಂತ ಅಂತಾರೆ. ಪಂಪ ಒಂದು ಮಾತು ಹೇಳ್ತಾನೆ, ಮನುಜ ಕುಲಂ ತಾನೊಂದೇ ಒಲಂ. ಇಡೀ ಮನುಷ್ಯ ಕುಲವೇ ಒಂದೇ ಜಾತಿ. ನಾನು 3 ಜಾತಿ ಕಂಡುಹಿಡಿದಿದ್ದೀನಿ. ಜಾತಿ ಬಿಡಿ ಅನ್ನೋ ನಾನೇ ಜಾತಿ 3 ಕಂಡುಹಿಡಿದೀನಿ. ಇರೋದಾದರೆ 3 ಜಾತಿ ಇದೆ. ಒಂದು ಗಂಡು ಜಾತಿ, ಇನ್ನೊಂದು ಹೆಣ್ಣು ಜಾತಿ, ಇನ್ನೊಂದು ಗುರು ಜಾತಿ. ಈ ಗುರು ಜಾತಿ ಅದು ಗಂಡು ಅಲ್ಲ, ಹೆಣ್ಣು ಅಲ್ಲ. ಇದು ವಿಚಿತ್ರವಾದಂತಹ ಈ ಗಂಡು ಹೆಣ್ಣು ಇಬ್ಬರಿಗೂ ದರ್ಶನ ಭಾಗ್ಯವನ್ನು ಕೊಡುವಂತಹ ಒಂದು ಮಹಾ ಯೋಗಿತನದ ಗುರುತ್ವ. ಗುರು ಪದ ನೋಡಿ ಎಷ್ಟು ಚೆನ್ನಾಗಿದೆ. ಈ ಗ್ರಾವಿಟೇಷನಲ್ ಫೋರ್ಸ್ಗೆ ಗುರುತ್ವ ಅಂತಾರೆ ಸಂಸ್ಕೃತ ಮತ್ತು ಹಿಂದಿ ಮತ್ತು ಕನ್ನಡ. ಗುರುತ್ವ, ಗುರುತ್ವ ಅಂದರೆ ಎಳೆದುಕೊಳ್ಳುವ, ಅಟ್ರಾಕ್ಟಿಂಗ್. ಆದರೆ ಈ ಗುರುತ್ವದ ಎಳೆದುಕೊಳ್ಳುವುದು, ನೀವು ಯಾರನ್ನು ಎಳ್ಕೊತೀರಿ? ಯಾರಿಗೆ ಜ್ಞಾನ ಬೇಕೋ, ಜ್ಞಾನಕ್ಕಾಗಿ, ಜ್ಞಾನದಿಂದ ಜ್ಞಾನಕ್ಕೋಸ್ಕರ, by the of the for the people ಅಂತಾರೆ, ನಾಲೆಡ್ಜ್. ಸೊ ನಿಮ್ಮ ಗುರುತ್ವ ಜ್ಞಾನ ಕಡೆಗೆ, ಜ್ಞಾನದೆಡೆಗೆ.
ಇವ್ರಿಗೆ ಹೊಟ್ಟೆ ಹಸಿವು, ನಾನೊಂದು ರೊಟ್ಟಿ ಕೊಟ್ಟೆ, ಒಂದು ಹಣ್ಣು ಕೊಟ್ಟೆ, ಖುಷಿ ಆಯಿತು. ಇನ್ನೊಂದು 4-5 ಅವರ್ಸ್ ಆದರೆ ಮತ್ತೆ ಬರ್ತಾರೆ, ಸರ್ ಮತ್ತೆ ಹೊಟ್ಟೆ ಹಸಿತಿದೆ. ಈ ರೀತಿ ಒಬ್ಬ ಮನುಷ್ಯನಿಗೆ ಏನೇನೇನೇನೇನು ಕೊಟ್ಟರೆ ಸಂತೋಷವಾಗುತ್ತದೆ ಅನ್ನೋದನ್ನು ಕಂಡಿಡಿದ್ರು. ಇದು ಒಂದು ಭಾಗ ಪಕ್ಕಕ್ಕಿಡಿ, ಈ ಕಡೆ ಇನ್ನೊಂದು ಭಾಗ ಹೇಳಿ ಆಮೇಲೆ ಎರಡನ್ನೂ ಸಂಧಿ ಮಾಡ್ತೀನಿ. ಮನುಷ್ಯನ ಗುರಿ ಏನು? ಮನುಷ್ಯನೇ ಕೊನೆ ಬಂದಿದ್ದು. 500 ಕೋಟಿ ವರ್ಷಗಳ ಹಿಂದೆ ಸೂರ್ಯ ಇಲ್ಲ, 300 ಕೋಟಿ ವರ್ಷಗಳ ಹಿಂದೆ ಭೂಮಿ ಇಲ್ಲ, 200 ಕೋಟಿ ವರ್ಷಗಳ ಹಿಂದೆ ಸಸ್ಯ ಇಲ್ಲ, 100 ಕೋಟಿ ವರ್ಷಗಳ ಹಿಂದೆ ಏಕಜೀವಿ ಕೋಶ ಅಮೀಬಾ ಇಲ್ಲ, 40 ಲಕ್ಷ ವರ್ಷಗಳ ಹಿಂದೆ ಮಂಗ ಇಲ್ಲ, 12 ಲಕ್ಷ ವರ್ಷಗಳ ಹಿಂದೆ ಮಂಗನ ನಂತರದ ಮನುಷ್ಯನ ಹಿಂದಿನ ಏಪ್ ಎ ಪಿ ಏಪ್ ಇಲ್ಲ, 4 ಲಕ್ಷ ವರ್ಷದ ಹಿಂದೆ ಮನುಷ್ಯ ಇಲ್ಲ, 50,000 ವರ್ಷಗಳ ಹಿಂದೆ ಯೋಚನೆ ಮಾಡುವ ಪ್ರಜ್ಞಾಸ್ಥಿತಿಯ, ನಾಳೆ ಏನು ಮಾಡಬೇಕು ಅಂತ ಯೋಚನೆ ಮಾಡುವ ನಾಗರಿಕ ಸ್ಥಿತಿಯ ಮನುಷ್ಯನಿಲ್ಲ. ಇವತ್ತು ಕಂಡುಹಿಡಿದಿರೋದೆಲ್ಲ all inventions and discoveries have come just in 2000, 1500, 100 years, just today morning, ಈಗ 10 ನಿಮಿಷದಿಂದ. ಮನುಷ್ಯ ಹೊಸಬ, ಮನುಷ್ಯ ಇತ್ತೀಚಿನವನು. ಇಂಗ್ಲೀಷಲ್ಲಿ ಒಂದು ಒಳ್ಳೆ ಪದ ಇದೆ, ನ್ಯೂ ಅಂದರೆ ಸಾಕಾಗಲ್ಲ, ನೇಸೆಂಟ್, ಇತ್ತೀಚಿನವ. ಅವನ ತಲೆ ಅಂತೂ ಇನ್ನೂ ಬೆಳೆದೇ ಇಲ್ಲ. ನಾವು ಅಂದ್ಕೊಂಡಿದ್ದೀವಿ ಚಂದ್ರನ ಮೇಲೆ ಹಾರ್ತೀವಿ, ದೊಡ್ಡ ಮನುಷ್ಯರು ನಾವು. ನಿಮಗೆ ಗೊತ್ತೇ, ನಾನು ನೀವು ಇವರು ತುಂಬ ಜಾಣೆ ಅಂತ, ಸುತ್ತಮುತ್ತಲ ನನ್ನಂಥ ಜಾಣೆ ಯಾರೂ ಇಲ್ಲ ಅಂತ ಅವ್ರನ್ನ ಕೇಳಿ. ಅಂಥ ಜಾಣೆ ಜಾಣ ಅನ್ನೋರುವೆ ನಾವೆಲ್ಲ ಎಷ್ಟು ಉಪಯೋಗಿಸ್ತೀವಿ ಗೊತ್ತಾ ಬ್ರೈನು? 1, 1.25. ತುಂಬ ಜಾಣರು 100ಕ್ಕೆ 100 ತಗೋತಾನಲ್ಲ ಯಾವನೋ, ಅಥವಾ ಅದ್ಭುತವಾದ ಮೇಷ್ಟ್ರು ಅಂತಾರಲ್ಲ, 1.5, 1.5, 1.75. ಯಾರು ಅದಕ್ಕಿಂತ ಜಾಸ್ತಿ. ಅನ್ಟ್ಯಾಪ್ಡ್ 98, 99 ಇದೆ ಇಲ್ಲಿ. ನೀವು ಮನುಷ್ಯನ ನಿಜವಾದ ಆಟ ನೋಡಬೇಕು ಅಂದರೆ ಒಂದು ಆಟ ಇದೆ, ನೋಡೋದಾರು ನೋಡಿ. ಇನ್ನೊಂದು 1000 ವರ್ಷ ಬಿಟ್ಟು ಬನ್ನಿ, ಸ್ವಲ್ಪ ಬ್ರೈನ್ ಇನ್ನೊಂದು ಸ್ವಲ್ಪ ಓಪನ್ ಆಗಿದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದೇವರನ್ನ ಒಂದು ಪ್ರೊಫೆಷನ್ಗೆ ಪ್ರೊಫೆಷನಲ್ಗೆ ಹೋಲಿಸಿರುವುದು ಇಬ್ಬರಿಗೆ ಮಾತ್ರ. ಒಂದು ವೈದ್ಯರಿಗೆ, ಡಾಕ್ಟ್ರಿಗೆ. ವೈದ್ಯೋ ನಾರಾಯಣೋ ಹರಿ. ನಾನು ತಮಾಷೆ ಮಾಡ್ತೀನಿ, ನಾನು ಡಾಕ್ಟ್ರುಗಳಿಗೂ ಟ್ರೈನಿಂಗ್ ಮಾಡ್ತಿರ್ತೀನಿ, ಆವಾಗ ಅವ್ರಿಗೆ ಹೋಗಿ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ, ಒಂದು ಮಾತು ಹೇಳ್ತೀನಿ, ದೇವ್ರನ್ನ ನಿಮಗೂ ಹೋಲಿಸಿದ್ದಾರೆ ವೈದ್ಯೋ ನಾರಾಯಣೋ ಹರಿ ಅಂತ, ಆದರೆ ಗೌರವದಿಂದ ಪ್ರೀತಿಯಿಂದ ಅಲ್ಲ, ಆಪರೇಷನ್ ಟೇಬಲ್ನಲ್ಲಿ ಸಾಯಿಸ್ಬಿಟ್ಟಾರು ಅಂತ ಭಯದಿಂದ ಹೇಳಿರೋದು.
ಆದರೆ ಪ್ರೀತಿ ಗೌರವದಿಂದ ಹೇಳಿರೋದು ನಿಮಗೆ. ಅದು ಒಂದು ದೇವರಲ್ಲ, ಅದು ಮಾಮೂಲು ದೇವರಲ್ಲ, ಎಲ್ಲ ದೇವರುಗಳ ಸಮಷ್ಟಿ ಸಮಗ್ರ ಸಂಪೂರ್ಣ ಸಮಾಗಮ. ಹುಟ್ಟು ಸೃಷ್ಟಿ ಬ್ರಹ್ಮ, ಸ್ಥಿತಿ ವಿಷ್ಣು, ಲಯ ಶಿವ, ಸೃಷ್ಟಿ ಸ್ಥಿತಿ ಲಯ ಮೂರು ಕಾಂಬಿನೇಷನ್. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ತಸ್ಮೈ ಶ್ರೀ ಗುರುವೇ ನಮಃ ಅಂತ 70ರ ದಶಕದಲ್ಲಿ ಹೇಳ್ತಿದ್ರು, ಹಿಂದೆ ಹೇಳ್ತಿದ್ರು. ಈಗ ಗುರುವೇ ನಮಃ ಅಲ್ಲ, ಗುರುವೇ ಮಹ. ನಾವು ಕಾರಿಡಾರ್ನಲ್ಲಿ ಓದ್ಬೇಕಾ ಓಡಾಡ್ಬೇಕಾದ್ರೆ ನಾವು ಚಿಕ್ಕವರಾಗಿದ್ದಾಗ ಮೇಟ್ರಲ್ಲಿ ಬರ್ತಿದ್ದಾರೆ, ಒಂದು ಪೀರಿಯಡ್ ಇನ್ನೊಂದು ಪೀರಿಯಡ್ ಹೋಗ್ತೀರಾ, ನಾವು ಇಲ್ಲೆಲ್ಲ ಹೋಗ್ತೀವಿ, ನಾವು ರಿಸೆಸ್ ಹೋಗ್ಬೇಕಲ್ಲ, ಹೋಗ್ತಿದ್ರೆ ತಲೆ ತಗ್ಸ್ಕೊಂಡು ಸೈಡಲ್ಲಿ ಹಿಂಗೆ ಬಚ್ಕೊಂಡು ಹೋಗೋದು ಹಿಂಗೆ. ಈಗ ನೋಡಿದಿರಾ, ಈಗ ಟೀಚರ್ ಹಂಗೆ ಹೋಯ್ತಾರೆ, ಅಣ್ಣ ಇವನು ಹಿಂಗೆ. ಈಗ ಜೋರಾಗಿ ಒಳ್ಳೆಯ ಮಾತನ್ನು ಹೇಳೋ ಹಾಗಿಲ್ಲ, ಓದೋ ಅನ್ನಂಗೂ ಇಲ್ಲ. ಏನ್ ಸರ್ ಅಷ್ಟು ಜೋರಾಗಿ ಹೇಳ್ತೀರಿ ಅಂತ ಮೆತ್ತಿಗೆ ಹೇಳ್ಬೇಕು. ಪ್ರೀತಿಯಿಂದ ಹೇಳ್ಬಿಟ್ರೆ ಕೇಳ್ಬಿಡ್ತಾನೆ ಅಂತಲೂ ಇಲ್ಲ, ಜೋರಾಗಿ ಹೇಳಂಗಿಲ್ಲ, ಮೆತ್ ಕೇಳಿದ್ರೆ ಕೇಳಂಗಿಲ್ಲ. ವಿಚಿತ್ರ. ಗುರು ಅಂದ್ರೆ ಯಾರು ಗೊತ್ತಾ? ನಿಮಗೆ ಮೂರು ಪದ ಹೇಳ್ತೀನಿ, ಎಲ್ಲ is equal to. ಗುರು ಅಂದ್ರೆ Rama, is equal to Rama, is equal to <laughs> ಆನಂದ. ನಿಮ್ಗೆ ತುಂಬ ಜನ ಗೊತ್ತಿಲ್ಲ ಅಂತ ಕಾಣುತ್ತೆ. ರಾಮ ಅಂದ್ರು ಆನಂದ, ಗುರು ಅಂದ್ರು ಆನಂದ. ನಾನು ಅದಕ್ಕೆ ಲಿಂಕ್ ಮಾಡ್ತೀನಿ, ಮೊದಲು ಹೇಳಿದ್ದಕ್ಕೆ ಅದು ಅಲ್ಲೇ ಬಿಟ್ಬಿಟ್ಟೆ ಅದನ್ನ. ಮನುಷ್ಯನ ಗುರಿ ಏನು? ಮನೆ ಕಟ್ಟದ? ನೀವು ಬಂದಿದ್ರಲ್ಲ, ಮನೆ ಕಟ್ಬಿಟ್ರಲ್ಲ, ಮನೆ ಕಟ್ಟಕ ನೀವು ಬಂದಿದ್ದು? ಮನೆ ಮದುವೆ ಮಾಡ್ಕೊಳಕ, ಮಕ್ಕಳು ಮಾಡಕ? 800 ಕೋಟಿ ಜನ ಇದ್ದಾರೆ, ನಿಮ್ದೆರಡು ಬೇಕೆ? 100 ಕೋಟಿ ಸಂಪಾದನೆ ಮಾಡಕ, 10 ಬಂಗ್ಲೆ ಕಟ್ಟಕ? ಏನಕ್ಕೆ ಬಂದ್ವಿ? ಮತ್ತೆ ಇದೆಲ್ಲ ಮಾಡ್ತಾ ಇದ್ದೀರಿ? ಇದೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಹೇಳಿ ನಾವೆಲ್ಲ? ಮಜಾ ಗೊತ್ತಾ? ಇದೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಇನ್ನೇನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನ ಮಾಡ್ತಾ ಇದೀವಿ. ನಮ್ಮ ಅಪ್ಪನೂ ಅದನ್ನೇ ಮಾಡಿದ್ದು, ನಮ್ಮ ತಾತನೂ ಅದನ್ನೇ ಮಾಡಿದ್ದು, ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಬಹುಶಃ ನನಗನ್ಸುತ್ತೆ ನೀವು 1000 ವರ್ಷ ಬಿಟ್ಟು ಬಂದಾಗ ಇದ್ಯಾವುದು ಮಾಡ್ತಿರಲ್ಲ, ಇನ್ನೇನ್ ಮಾಡ್ತಾರೆ ಅಂತ ನಂಗೂ ಗೊತ್ತಿಲ್ಲ. ಆದ್ರೆ ಇದಕ್ಕಂತೂ ಬಂದಿದ್ದಾನೆ ನನಗೆ ಅನಿಸ್ತಾ ಇಲ್ಲ. ಆದ್ರೆ ಒಂದು ಅರ್ಥ ಆಗಿದೆ ನನಗೆ, ತುಂಬ ಜನಕ್ಕೆ ನಿಮಗೂ ಅರ್ಥ ಆಗಿರ್ಬೇಕು. ಯಾಕೆ ಬಂದಿದ್ದೀವಿ ಅಂದ್ರೆ, ಏನೇ ಮಾಡು, ಆ ಮಾಡುವ ಪ್ರತಿ ಕ್ಷಣದಲ್ಲಿ, ಏನೇ ಮಾಡು ಆ ಕ್ಷಣದಲ್ಲಿ ನನಗೆ ಅದು ಸಂತೋಷ ಕೊಡಬೇಕು.
ಬುದ್ಧನ ಮಾತಿದು, ಮಹಾವೀರನ ಮಾತು, ಬದುಕು ಬದುಕಲು ಬಿಡು, live and let live. ಅವನಿಂದ 70 ವರ್ಷ ಆದಮೇಲೆ ಬಂದ ಬುದ್ಧನ ಮಾತು ಭಾಳ ಅದ್ಭುತ. ಸಂತೋಷವಾಗಿರು, ಇತರರನ್ನು ಸಂತೋಷವಾಗಿ ಇರಲು ಬಿಡು. Be happy, allow others to be happy. ಆದ್ದರಿಂದ ನಮ್ಮೆಲ್ಲರ ಗುರಿ ಪ್ರತಿಕ್ಷಣವೂ ಸಹ ನೀವು ಕೇಳ್ತಾ ಇದ್ದೀರಿ, ಸಂತೋಷವಾಗಿ ಕೇಳಬೇಕು. ನನಗೆ ಮಾತಾಡ್ತಾ ಇದ್ದೀನಿ, ನನಗೆ ಸಂತೋಷ ಆಗಬೇಕು. ಸಂತೋಷ ಆಗ್ತಾ ಇಲ್ಲ ಅಂದರೆ ಎರಡು, ಇನ್ನೇನು ಮಾಡೋಕ್ಕಾಗಲ್ಲ, ನಾನು ಇನ್ನೊಂದು 32 ನಿಮಿಷ ಮಾತಾಡಬೇಕು, ನನಗೆ ಸಂತೋಷ ಆಗ್ತಾ ಇಲ್ಲ ಅಂದರೆ ನನ್ನ ಔಟ್ಪುಟ್ಟು ವರ್ಸ್ಟು. ನೀವು ಸರಿಯಾಗಿ ಕೇಳ್ತಾ ಇಲ್ಲ ಅಂದರೆ ನಿಮ್ಗೆ ಅರ್ಥ ಆಗೋದು ವರ್ಸ್ಟು. ಒಂದು ಪುಸ್ತಕ ಇದೆ, ಕಷ್ಟಪಟ್ಟು ಓದಬೇಡಿ ಇಷ್ಟಪಟ್ಟು ಓದಿ ಅಂತ. ಕಷ್ಟಪಟ್ಟು ಯಾವುದನ್ನು ಮಾಡಬಾರ್ದು. ನಿಮಗೆ ಮದುವೆ ಆದಾಗ, ಮದುವೆ ಆಗಕ್ಕೆ ಮೊದಲು ಆ ಹುಡುಗಿ ಇದ್ದ ಲವ್ ಮಾಡುವಾಗ ಅಥವಾ ಆ ನಂತರದಲ್ಲಿ ಮದುವೆ ಆದ ಹೊಸದ್ರಲ್ಲಿ ಎಲ್ಲ ಇಷ್ಟಪಟ್ಟೇ ನಡೆದಿದ್ದು. ಈಗ ಕಷ್ಟಪಟ್ಟು 5, 10, 15, 20 ವರ್ಷ ಆದ್ಮೇಲೆ, 10, 15 ವರ್ಷದ ನಿಮ್ಮದೇ ಹಿಂಗಾಗಿರ್ಬೇಕಾದ್ರೆ 35 ವರ್ಷದ ನಂದೆಷ್ಟು ಕಷ್ಟ ಇರಬೇಕು. ಆಮೇಲೆ ಕಷ್ಟ ಏನು ಅಂದ್ರೆ ಅದೇ ಹೆಂಡತಿ ಜೊತೆಲಿರೋದು. ಆಮೇಲೆ ನನಗೊಬ್ಬರಿಗೆ ಅಲ್ಲ, ಅವ್ರಿಗೂ ಹಾಗೆ. ನಂದು ಬರೀ ನರಕ, ಅವರದ್ದು ಪರಮ ನರಕ ಯಾತನೆ. ಅದರಿಂದ ಇಷ್ಟ ಆನಂದವೇ ಮುಖ್ಯ ಜೀವನದ ಪ್ರತಿಕ್ಷಣ ಆನಂದ. ನನಗೆ ಯಾರು ಮಾತಾಡಿದ್ರೂ ಸಂತೋಷ, ಎಲ್ಲದರಲ್ಲೂ ಮಾತಾಡಿದಾಗೆಲ್ಲ ನನಗೆ ಸಂತೋಷ ಆಗುತ್ತೆ, ಟ್ರೈನಿಂಗ್ ಮಾಡಿದಾಗೆಲ್ಲ ಸಂತೋಷ. ಆ ಸಂತೋಷದಿಂದಲೇ ಮತ್ತೆ ಮತ್ತೆ ಮಾಡ್ತಾ ಇರೋದು, ಇನ್ನೂ ಬದುಕುಳ್ಕೊಂಡಿರೋದು. ಅಬ್ದುಲ್ ಕಲಾಂ ಹೇಳ್ತಿದ್ರು, ನನ್ಗೊಂದು ಆಸೆ ಇದೆ, ಮಾತಾಡುವಾಗ ಸತ್ತೋಗ್ಬಿಡ್ಬೇಕು, ಅವ್ರ ಆಸೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಪ್ರೆಸಿಡೆಂಟ್ ಆಗಿ ಹೊರಗೆ ಬಂದ ಮೇಲೆ ಅವ್ರಿಗೆ ಒಂದು ದೊಡ್ಡ ಮನೆ ಕೊಡ್ತಾರೆ, ಎಷ್ಟು ದೊಡ್ಡ ಮನೆ ಬೇಕಾದ್ರೂ ಇರ್ಬೋದು, ಅವ್ರಿಗೆಲ್ಲ ಫೆಸಿಲಿಟೀಸ್ ಕೊಡ್ತಾರೆ, ಆರಾಮಾಗಿರ್ಬೋದು. ವಯಸ್ಸು ಆಗಿತ್ತು, ಆದರೆ ಮೊದಲಿಂದಲೂ ಅವ್ರಿಗೆ ತಿರ್ಗೋದು, ಮಾತಾಡೋದು, ಅದು ಮಕ್ಕಳು ಟೀಚರ್ಸು ಮಾತಾಡೋದು. ಹೀಗೆ ನೋಡಿ ಅವರು 5 ಗಂಟೆ 20 ನಿಮಿಷ ಗೌಹಾತಿ IIM ಅಲ್ಲಿ ಮಾತಾಡ್ತಾ ಹಂಗೆ ಮಾತಾಡ್ತಾ ಆಸೆ ಮನುಷ್ಯನಿಗೆ. ನಾನು ಭಾಳ ಆಶ್ಚರ್ಯ ಪಡ್ತೀನಿ. ಡಾಕ್ಟರ್ ಮ್ಯಾಕ್ಸ್ವೆಲ್ ಮಾಲ್ಟ್ಸ್ ಹೇಳ್ತಾನೆ, ನೀನು ಏನನ್ನು ಅಂದುಕೊಂಡಿದ್ದೀಯೋ ಅದೇ ಆಗುತ್ತೆ ಅಂತ. ಅಬ್ದುಲ್ ಕಲಾಂ ಅಂದ್ಕೊಂಡಿದ್ದಾಗೆ ಬಿಡು. ನನಗೂ ಅದೇ ಆಸೆ, ಮಾತಾಡ್ತಾ ಸತ್ತೋಗ್ಬಿಡ್ಬೇಕು.
ಸಂತೋಷ. ನಿಮಗೆ ಹೆಚ್ಚು ಹೆಚ್ಚು ಯಾವುದರಲ್ಲಿ ಆನಂದ ಸಿಗುತ್ತೋ ಆ ಕೆಲಸ ಮಾಡಿ. ನಿಮ್ಮದು ನೋಡಿ, ಟೀಚರ್ಸ್ ಆದ್ರಿ ನೀವು ಎರಡು ಥರದಲ್ಲಿ ಟೀಚರ್ಸ್ ಆಗಿದ್ದೀರಿ. ಇಲ್ಲ ಬೈ ಚಾಯ್ಸು, ಇಲ್ಲ ಬೈ ಚಾನ್ಸು. ಬೈ ಚಾನ್ಸಿಂದ ಬಂದವರು ಫ್ಯಾಷನ್ ಆಗಿ ತಗೊಂಡಿದ್ದೀರಿ, ಬೈ ಚಾಯ್ಸಿಂದ ಬಂದವರು ಪ್ಯಾಷನ್ ಆಗಿ ತಗೊಂಡಿದ್ದೀರಿ. ಇವತ್ತಿಗೂ ನಿಮ್ಮ ಕ್ಲಾಸ್ ರೂಮ್ ಒಳಗೆ ಹೋದರೆ ನಿಮ್ಗೇನೋ ಒಂದು ರೀತಿಯಲ್ಲಿ ಒಳಗಡೆಯಿಂದ ಖುಷಿ ಆಗುತ್ತೆ ತುಂಬ ಜನಕ್ಕೆ, ಅಥವಾ ಕೆಲವರಿಗೆ. ಇನ್ನು ಕೆಲವರಿಗೆ ಪ್ರತಿ ಕ್ಲಾಸುವೇ ಡ್ಯಾಶ್ ಡ್ಯಾಶ್, ಅವರವರ ಅನುಭವ. ಭವ ಅಂದ್ರೆ ಏನು ಗೊತ್ತಾ ನಿಮಗೆ? ಭವ ಅಂದ್ರೆ ಇರುವುದು, ಅನುಭವ. ಅನುಭವ, ಅನುಭಾವ, ತಾತ್ವಿಕವಾದ ಆಧ್ಯಾತ್ಮಿಕವಾದ ಲೆವೆಲ್ಗೆ ಹೋದರೆ ಅದು ಅನುಭಾವ. ಇಲ್ಲ ಯಾವುದನ್ನಾದರೂ ಸುಮ್ಮನೆ ನನಗೆ ಅದು ಎಕ್ಸ್ಪೀರಿಯನ್ಸ್ ಲೆವೆಲಿಗೆ ಬಂದಿದ್ರೆ ಸುಮ್ಮನೆ ಫಿಸಿಕಲ್ ಲೆವೆಲ್ನಲ್ಲಿ ಅನುಭವ. ನಿಮ್ಮ ಮಕ್ಕಳು ಮಾತು, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾರಲ್ರಿ, ನೀವು ಎಂಥ ಪುಣ್ಯವಂತರ್ರಿ ಅಲ್ವಾ? 40 ಜನ, 50 ಜನ, 60 ಜನ, 1000 ಜನ, 500 ಜನ, ಮೇಡಮ್ ಹೇಳಿ ಮೇಡಮ್. ನೀವು ಸುಮ್ಮನೆ ನೀವು ಮೇಡಮ್ ಅಲ್ಲನ್ರಿ, ನೀವು ಸುಮ್ಮನೆ ಬಸ್ ಸ್ಟ್ಯಾಂಡ್ಗೆ ಹೋಗ್ರಿ, ಇಲ್ಲ ರಸ್ತೆಯಲ್ಲಿ, ಇಲ್ಲ ಜನ ಇರೋ ಕಡೆ ಸುಮ್ಮನೆ ನಿಂತ್ಕೊಳ್ರಿ. ನಾನು ಮಾತಾಡ್ಬೇಕು ಅಂತಿದ್ದೀನಿ, ದಯವಿಟ್ಟು ಬಂದು ಕೂತ್ಕೊಳ್ಳಿ ಅನ್ನಿ. ನಿಮ್ಮ ಯಜಮಾನ್ರೇ ಪಕ್ಕ ಇದ್ರೂ ಬರಲ್ಲ, ಬೇರೆಯವ್ರು ಬಿಡಿ, ಅವರಂತೂ ಇಲ್ಲೇ ಇಲ್ಲ ಅಂತೀರಿ, ಅವ್ರು ಬರೋದು ಬೇಡ,
ಅವ್ರು ಬಂದ್ರೆ ನಾವು ಹೇಳುದು ಇಲ್ಲ.
ಹೇಳೋದು ಇಲ್ಲ, ಹೇಳೋದೇ ಬೇರೆ ಅಲ್ಲ. ನೋಡಿ ಮಕ್ಕಳು ಹೇಳಿ ಮೇಡಮ್, ನಿಮ್ಗೆ ಅದಕ್ಕೆ ಜಂಬ. ನೀವೇನು ಹೇಳ್ತೀರಿ ಹೇಳಿ? ಹೇಳಲ್ಲ. ಮಜಾ ನೋಡಿ, ಪಾಪ ಕೇಳ್ತವೆ, ನೀವು ಹೇಳಲ್ಲ. ಜಗತ್ತಿನಲ್ಲಿ ಯಾರೂ ಯಾರ ಮಾತನ್ನೂ ಕೇಳುವುದಿಲ್ಲ, ಶಿಕ್ಷಕರಿಗೆ ಮಾತ್ರ ಇಂಥದ್ದೊಂದು ಪ್ರಿವಿಲೇಜ್ ಸಿಕ್ಕಿದೆ. ಯಾಕೆ ಕಳ್ಕೊತೀರಿ? ಯಾಕೆ ಕಳ್ಕೊತೀರಿ?